ಬಸವನ ಬಾಗೇವಾಡಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾ ಪರಿನಿರ್ವಾಣ ದಿನಾಚರಣೆಯ ಆಚರಣೆಯನ್ನ ಮಾಡಲಾಯಿತು. ಇದೇ ಸಮಯದಲ್ಲಿ ತಹಶೀಲ್ದಾರಾದ ವೈಎಸ್ ಸೋಮನಕಟ್ಟಿಯವರು ಡಾಕ್ಟರ್ ಅಂಬೇಡ್ಕರ್ ಕುರಿತು ವಿಸ್ತಾರವಾಗಿ ಮಾತನಾಡಿದರು. ಇನ್ನು ಇದೇ ಸಮಯದಲ್ಲಿ ಅರವಿಂದ್ ಸಾಲ್ವಾಡ್ಗಿ, ಮಾಂತೇಶ್ ಸಾಸ್ಬಾಳ್, ಅಶೋಕ್ ಚಲವಾದಿ, ಗುರುರಾಜ್ ಕುಡ್ಮನಿ, ಪರಶುರಾಮ್ ದಿಂಡವಾರ್, ಮಂಜುಳಾ ಹಿರೇಮನಿ ಮತ್ತು ಸರ್ಕಾರಿ ಅಧಿಕಾರಿಗಳು ಹಾಗೂ ಊರಿನ ಮುಖಂಡರು ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತಾರೋ ಬಾಬಾ ಸಾಹೇಬರ ಹೆಸರು ಅಲ್ಲಿವರೆಗೆ ಇರ್ತದೆ. ಯಾಕಂದ್ರೆ ನೋಡಿ, ನಾವು ನಮ್ಮ ಭಾರತದಲ್ಲಿ ಒಂದು ಸಂವಿಧಾನ ಅಂತ ಇದೆಯಲ್ಲ, ಜಗತ್ತಿನ ಎಲ್ಲ ಸಂವಿಧಾನಗಳಲ್ಲಿ ಶ್ರೇಷ್ಠ ಇದೆ. ನಮ್ಮಲ್ಲಿ ಸ್ವಾತಂತ್ರ್ಯ ಬರುವ ಟೈಮ್ದಲ್ಲಿ ಅದೊಂದು ಚಾಲೆಂಜಿಂಗ್, ಬಹಳ ಬಿಕ್ಕಟ್ಟಿನ ವಿಷಯ ಆಗಿತ್ತು ಸಂವಿಧಾನ ಬರುವುದು. ಯಾಕಂದ್ರೆ ನಮ್ಮಲ್ಲಿ ಪೂರ್ವದಿಂದ ಪಶ್ಚಿಮವರೆಗೆ, ಉತ್ತರದಿಂದ ದಕ್ಷಿಣವರೆಗೆ ಲಕ್ಷಾಂತರ ಜಾತಿ, ಧರ್ಮ, ಬೇರೆ ಬೇರೆ ಸಂಸ್ಕೃತಿ, ಆಚಾರ, ಬುಡಕಟ್ಟು ಎಲ್ಲ ಇತ್ತು. ಲಕ್ಷಾಂತರ ಭಾಷೆಗಳಿತ್ತು. ಅವ್ರನ್ನೆಲ್ಲರನ್ನು ಒಂದೇ ವೇದಿಕೆಯಡಿ, ಒಂದೇ ಕಾನೂನಡಿ ತರುವುದು ಬಿಗ್ಗೆಸ್ಟ್ ಅದು. ಎಷ್ಟೋ ಜನ ಅಲ್ಲಿ ಡ್ರಾಫ್ಟ್ ಕಮಿಟಿಯಲ್ಲಿ ಬಿಟ್ಟು ಹೋದ್ರು, ಅನಾರೋಗ್ಯ ಇದೆ, ನನಗೆ ಆಗಲ್ಲ ಅಂತಂದ್ರು. ಅಂತ ಟೈಮ್ದಲ್ಲಿ ಏನು ಆಶಾ ಕಿರಣವಾಗಂತಂದ್ರೆ ನಮ್ಮ ಬಾಬಾ ಸಾಹೇಬರು. ನೋಡ್ಬೇಕು ಮಕ್ಕಳೇ, ಎಲ್ಲ ನೀವು ಕಲಿಬೇಕು. ಇವತ್ತೆಲ್ಲ ಯಾವುದೇ ಜಾತಿ ಧರ್ಮ ಇರಲಿ, ನೊಂದವನ್ ಯಾವನಾರ ಇತ್ತಂದ್ರೆ ನನಗೆ ಆಶಾ ಕಿರಣ ಯಾವನಂತಂದ್ರೆ ನಮ್ಗೆ ಸಂವಿಧಾನ, ಅದಕ್ಕೆ ಬಾಬಾ ಸಾಹೇಬ್ರ ಹೆಸರು ಇರುತ್ತೆ. ಯಾವುದೇ ಜಾತಿ ಧರ್ಮ ಇರಲಿ ನಾವು ನೋಡ್ಬೇಕು, ಬಿಕ್ಕಟ್ಟಿನಲ್ಲಿ ನೋಡ್ಬೇಕು. ಈಗ ನಮ್ಮಲ್ಲಿ ರೈಟ್ಸ್ ಅಂತಿದೆ, ನಮ್ಮಲ್ಲಿ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಂತಿದೆ. ಪ್ರತಿಯೊಬ್ಬ ವ್ಯಕ್ತಿ ಇದನ್ನ ವಿಚಾರ ಹೇಳಿ ಯಾವುದೇ ಇದರಲ್ಲಿ ಸಾಧ್ಯ ಇಲ್ಲ ಇಷ್ಟರ ಬರ್ಲಿಕ್ಕೆ. ಅದಕ್ಕಲ್ಲಿ ಇನ್ನೂ ಆದ್ರೂ ನಮ್ಮ ಇಷ್ಟು ಜಾತಿ ಧರ್ಮ ಆದ್ರೂ ನಮ್ಮ ದೇಶ ಏನಾಗಿದೆ, ಯಾವುದೇ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಸಹ ನಾವು ಏಕತೆಯನ್ನು ಪ್ರದರ್ಶನ ಮಾಡ್ತಾ ಇದ್ದೇವೆ. ಅದಕ್ಕೆ ಗೊತ್ತಾ, ನಮ್ಮ ಸಂವಿಧಾನ ಅಷ್ಟು ಸುಭದ್ರವಿದೆ. ಅದಕ್ಕೆ ಕಾರಣೀಭೂತರು ಯಾರು? ನಮ್ಮ ಬಾಬಾ ಸಾಹೇಬರು. ಸೊ ಇವತ್ತು ನಾವು ಅವ್ರು ನಮ್ಮ ದೇಹ ತೆಗಲಿ ಬಿಟ್ಟಿರ್ಬೋದು, ಆದ್ರೆ ಏನಾಗುತ್ತೆ, ಅವ್ರ ಪ್ರತಿಯಲ್ಲಿ ಪ್ರತಿ ಅದರಲ್ಲಿ ಅವರಲ್ಲಿ ಕಾರ್ಯಕರ್ತರು ಪ್ರತಿ ಇದರಲ್ಲಿ ಚಿಂತನೆಗಳನ್ನ ಹೊತ್ಕೊಂಡಂತ ಅವರೆಲ್ಲ ಬಾಬಾ ಸಾಹೇಬರು ಎಲ್ಲ ಅನುಯಾಯಿಗಳು, ಲಕ್ಷಾಂತರ ಅನುಯಾಯಿಗಳು ಏನಾಗ್ತಾ ಇದ್ದಾರೆ, ಪ್ರತಿ ವರ್ಷ ಏನಾಗ್ತಾ ಇದ್ದಾರೆ, ಅವರ ಸಿದ್ಧಾಂತಗಳನ್ನು ಅವರ ಸಂದೇಶಗಳನ್ನು ಹೊತ್ಕೊಂಡು ಎಲ್ಲ ಕಡೆ ಸಾಗಿಸ್ತಾ ಇದ್ದಾರೆ.
ಅವಾಗ ಗ್ರಂಥಪಾಲಕ ಎಲ್ಲರನ್ನೂ ಕಳಿಸ್ಬಿಟ್ಟು ಏನ್ ಮಾಡ್ತಾನೆ, ಕೀಲಿ ಹಾಕೊಂಡು ಹೋಗ್ತಾನೆ. ಅದಕ್ಕೆ ಟೈಮ್ ಆದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಹತ್ರ ಬರ್ತಾನ. ಅವ್ರಿಗೆ ಹೇಳಿ ಅವ್ರನ್ನ ಕಳಿಸಿ, ಅವರೊಬ್ಬರೇ ಓದ್ತಾ ಇದ್ರು. ಅವರು ಎಷ್ಟು ಗಾಢವಾಗಿ ಓದ್ತಾ ಇದ್ರು ಅಂದ್ರೆ ಅವರನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಅವ್ರ ಮನಸ್ಸು ಬರಲಿಲ್ಲ ಗ್ರಂಥಪಾಲಕನಿಗೆ. ಅದಕ್ಕೆ ಡಿಸ್ಟರ್ಬ್ ಮಾಡ್ಲಾರ್ದನೆ ಅವ್ರ ಮುಂದೆ ಚಾವಿ ಇಟ್ಟು ಅವ್ರಿಗೆ ಯಾವಾಗ ಸಾಕಾಗ್ತದೆ ಅವಾಗ ಓದ್ಕೊಂಡು ಅವ್ರು ಆಮೇಲೆ ಕೀಲಿ ಹಾಕೊಂಡು ಹೋಗ್ಲಿ ಅಂತೇಳಿ ಅವ್ರ ಮುಂದೆ ಚಾವಿ ಇಟ್ಟು ಹೋಗ್ಬಿಡ್ತಾನ. ಅವ ಮನೆಗೆ ಹೋಗ್ತಾನ. ಅದು ಕೂಡ ಅವ್ರ ಗಮನಕ್ಕೆ ಬರೋದಿಲ್ಲ. ಅಷ್ಟೊಂದು ಜ್ಞಾನಮಗ್ನನಾಗಿ ಓದ್ತಾ ಇರ್ತಾರೆ ಅವರು.
ಮುದ್ದು ವಿದ್ಯಾರ್ಥಿಗಳೇ, ಭವಿಷ್ಯತ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿನ ಏನು ಮಹಾಪರಿನಿರ್ವಾಣ ದಿನ ಅಂತ ಆಚರಣೆ ಮಾಡ್ತಿದ್ದೇವೆ. ಜಗತ್ತಿನಲ್ಲಿ ಏಕೈಕ ವ್ಯಕ್ತಿ, ಸತ್ತ ವ್ಯಕ್ತಿಗೆ ಆಚರಣೆ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಬೇಕಾಗ್ತದೆ. ಹೀಗಾಗಿ ನಾವೆಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ಏನವರು ಹೇಳ್ತಿದ್ರು, ನಾವು ಚೆನ್ನಾಗಿ ಇರಬೇಕು ಅಂದ್ರೆ ನಮಗೆ ಇಡೀ ದೇಶವೇ, ಇಡೀ ವಿಶ್ವವೇ ಅಂಜಬೇಕಾದ್ರೆ ನಾವು ಶಿಕ್ಷಣವಂತರಾಗಬೇಕು. ಶಿಕ್ಷಣವಂತರಾದಾಗ ಮಾತ್ರ ನಮಗೆಲ್ಲರೂ ಹೆದರ್ತಾರೆ ಅಂತಕ್ಕಂಥ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು. ಹೀಗಾಗಿ ನಾವು ಇವತ್ತಿನ ದಿವಸ ಏನಾದರೂ ಈ ದೇಶದಲ್ಲಿ ಒಂದು ಇಡೀ ಒಂದು ಜನಾಂಗಕ್ಕೆ ಇವತ್ತಿನ ಸುಮಾರು ಅನೇಕ ವರ್ಷಗಳು ಗತಿಸಿದ್ರು ಈ ಸಂವಿಧಾನ ಇವತ್ತಿಗೆ ಚಲ್ತಿಯಲ್ಲಿದೆ ಅಂತಕ್ಕಂಥ ಮಾತನ್ನ ಹೇಳಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿಗೂ ಪ್ರಜ್ವಲಿಸ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿನ ದಿನ ನಮ್ಮನ್ನೆಲ್ಲ ಅಗಲಿಂತ ದಿನ. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಗಲಿದ್ರು ಕೂಡ ದೇಶಕ್ಕೆ ದೊಡ್ಡ ಸಂವಿಧಾನವನ್ನು ಬರೆದಂತ ನಾಯಕರು. ನಾವು ನೀವೆಲ್ಲರೂ ಇವತ್ತು ಆ ಸಂವಿಧಾನ ಅಡಿಯಲ್ಲೇನೆ ಬಾಳಬೇಕಾದ ಒಂದು ಅಂಶ ಇದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 10 ವರ್ಷಗಳ ಕಾಲ ಅವರ ಆರೋಗ್ಯ ಸಮಸ್ಯೆ ಇದ್ದಾಗ ಅವರು ಪತ್ನಿಯರಿಗೆ ಹೇಳ್ತಾರೆ, ರತ್ತು ರತ್ತು ನನಗೆ ಆರೋಗ್ಯ ಸರಿಯಿಲ್ಲ, ತಾವು ಬರ್ಬೇಕಂತ ಹೇಳಿ ಹೇಳ್ತಾರ. ಹೇಳಿದಾಗ ಅವರು ಬಂದು ಅವ್ರ ಆರೋಗ್ಯ ವಿಚಾರಣೆ ಮಾಡಿದಾಗ ಅವ್ರಿಗೆ ದೆಹಲಿಯಿಂದ ವಿಮಾನ ಮೂಲಕ ಬಾಂಬೆಗೆ ಹೋಗ್ಬೇಕಾಗಿರ್ತದ. ಆ ಸಂದರ್ಭದಲ್ಲಿ ಬಾಬು ಜಗಜೀವನ್ ರಾಮ್ ಅವರು ಕೂಡ ಆ ಸಂದರ್ಭದಲ್ಲಿ ಅವ್ರಿಗೆ ಸಹಾಯ ಮಾಡಿ ಒಂದು ವಿಮಾನದ ಮೂಲಕ ಬಾಂಬೆ ಕಳಿಸ್ತಾರ. ಬಾಂಬೆ ಕಳಿಸಿದ ಮೇಲೆ ಆಮೇಲೆ ಅವ್ರಿಗೆ ಅಷ್ಟೆಲ್ಲ ಸಮಸ್ಯೆ ಇದ್ರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರಿ ಹೋದ ದಿನ ಅಂತಂದ್ರೆ ನಮಗೆ, ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಆ ಸಂದರ್ಭದಲ್ಲಿ ಅವರಿಗೆ ವಿಮಾನದ ಮೂಲಕ ಕಳಿಸಿದ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ, ನನ್ನ ಜನಕ್ಕೆ ಒಂದು ದೇಶಕ್ಕೆ ದೊಡ್ಡ ಒಂದು ಸಂವಿಧಾನ ನೀಡಿದ್ದೇನೆ, ಆ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಇರುತ್ತಾರೆ, ಅದಕ್ಕಾಗಿ ನಾನು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಇವರು ತಮ್ಮ ಮಗನಾದ.